ಹಾಯ್ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಚಾರ ಇಷ್ಟೇ, varada kathe kichhana jhote ಒಂದು ಎಪಿಸೋಡ್ಗೆ ಕ್ಯೂರಿಯಾಸಿಟಿಯಿಂದ ತುಂಬ ಜನ ವೇಟ್ ಮಾಡ್ತಿದ್ದಾರೆ. ಅದು ಬೇರೆ ಬೆಳಗ್ಗೆಯಿಂದ ಎರಡು ಪ್ರೋಮೋ ರಿಲೇಟೆಡ್ ಟು ಅಶ್ವಿನಿ ಅವ್ರ ಬಗ್ಗೆನೇ ಬಂದಿತ್ತು. ಸೊ ಆ ಒಂದು ವಿಚಾರಕ್ಕಾಗಿ ಇಡೀ ಕರ್ನಾಟಕ ಕಾಯ್ತಿದೆ ಅಶ್ವಿನಿ ಅವ್ರಿಗೆ ಕಿಚ್ಚ ಸುದೀಪ್ ಸರ್ ಖಡಕ್ ಕ್ಲಾಸ್ ತಗೊಂತಾರ ಅಂತ ತುಂಬಾ ಜನ ವೇಟ್ ಮಾಡ್ತಿದ್ದಾರೆ. ಸೊ ನನಗೆ ಯಾಕೋ ಅನಿಸ್ತಾ ಇದೆ, ಈ ಒಂದು ಅವ್ರೇನು ಇವಾಗ ಪ್ರೋಮೋ ಬಿಟ್ಟಿದ್ದಾರೆ, ಕಿಚ್ಚ ಸುದೀಪ್ ಸರ್ ಖುದ್ದಾಗಿ ಅವ್ರು ಮಾಡಿರುವಂತಹ ತಪ್ಪುಗಳನ್ನ ತೋರಿಸಿ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಅಲ್ಲಿ ನೋಡ್ತಿರ್ಬೋದು ನಾವು ಅವರಿಗೆ ಮನವರಿಕೆ ಮಾಡೋ ಒಂದು ಪ್ರಯತ್ನದಲ್ಲಿದ್ದಾರೆ. ಸೊ ಅದು ಬಿಟ್ಟರೆ ನನ್ಗೆ ಯಾಕೋ ಗಿಲ್ಲಿ ಹಚ್ಚಿರುವಂತಹ ಒಂದು ಬೆಂಕಿಗೆ ಕಿಚ್ಚ ಸುದೀಪ್ ಸರ್ ತುಪ್ಪ ಹಾಕಿ ಇನ್ನೂ ಜಾಸ್ತಿ ಮಾಡ್ತಾರ ಅಂತ ನನ್ಗೇನು ಅನಿಸ್ತಾ ಇಲ್ಲ. ಅವೇನು ಪ್ರೋಮೋ ಬಿಟ್ಟಿದ್ರೋ ಅಷ್ಟಕ್ಕೆ ಮಾತ್ರ ಸೀಮಿತ ಅನಿಸ್ತಿದೆ. ಸೊ ಇನ್ನೇನು 1 ಅವರಲ್ಲಿ ನಮಗೆ ಆ ಎಪಿಸೋಡ್ ಬರ್ತಾ ಇದೆ, 9 ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ. ಅಷ್ಟೊಂದು ಖಡಕ್ಕಾಗಿ ಮಾತಾಡಿದ್ರೆ ಇನ್ನೂ ಬೇರೆ ರೀತಿಯ ಪ್ರೊಮೋಸ್ ಎಲ್ಲ ಬರ್ತಾ ಇತ್ತು. ಬೆಳಗ್ಗೆಯಿಂದ ಎರಡು ಮಾತ್ರ ಪ್ರೋಮೋ ಬಂದಿದೆ. ಸೊ ಅದರಿಂದ ನಾವು ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರಿ. ಅದೇ ರೀತಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ತುಂಬಾ ಜನ ಲೈವ್ ಬಂದು ಅವ್ರಿಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರಗಳಾಗಿರ್ಬೋದು, ಕೆಲವೊಂದು ಘಟನೆಗಳು ಶೇರ್ ಮಾಡ್ಕೊಂತಿದ್ದಾರೆ. ಸೊ ಫುಲ್ ಎಲ್ಲ ಬಸ್ ಕ್ರಿಯೇಟ್ ಆಗ್ತಿದೆ. ಯಾಕಂತ ಹೇಳಿದ್ರೆ ಆ ರೀತಿ ಒಂದು ವೈಬ್ ಕ್ರಿಯೇಟ್ ಆಗಿದೆ ಈ ವೀಕಲ್ಲಿ. ಅಶ್ವಿನಿ ಅವರು ಮಾಡಿರುವಂತಹ ಒಂದು ಕೆಲಸಗಳ ಬಗ್ಗೆ ಆಗಿರ್ಬೋದು, ಮಿತಿ ಮೀರಿದ ಮಾತುಗಳಾಗಿರ್ಬೋದು, ಅವರ ಒಂದು ನಿಯಮ ಉಲ್ಲಂಘನೆ ಆಗಿರ್ಬೋದು, ಪ್ರತಿಯೊಂದು ಎಲ್ರಿಗೂ. ಯಾಕಂತ ಹೇಳಿದ್ರೆ ಅವರು ಮಾಡಿರೋ ಕೆಲಸ ಅವ್ರಿಗೆ ಮಾತ್ರ ಕರೆಕ್ಟ್ ಅನ್ಸಿದೆ, ಅದು ಬಿಟ್ರೆ ಜಾನ್ವಿ ಅವ್ರಿಗೆ ಮಾತ್ರ ಅವ್ರು ಮಾಡೋದು ಕರೆಕ್ಟ್ ಅನ್ಸಿದೆ. ಸೊ ಅದಕ್ಕೆ ಖಡಕ್ಕಾಗಿ ಕ್ಲಾಸ್ ಕಿಚ್ಚ ಅವ್ರು ತಗೊಂತಾರೆ ಅಂತ. ಸೊ ಅಷ್ಟು ಮಾತ್ರ ಏನಾದ್ರು ಇದುವರೆಗೂ ಗಿಲ್ಲಿನೋ ಇಲ್ಲ ಕಾವ್ಯನೋ ಬೇರೆ ಹೌಸ್ಮೇಟ್ಸು ಆಕ್ಚುಲಿ ಧ್ರುವಂತ ಧನುನ ಮಾಡಿಬಿಟ್ಟಿದ್ದಾರೆ, ಎದ್ದೋ ಅಥವಾ ಕ್ಲಾಸ್ ತಗೊಂಡವರು. ಸೊ ನಮ್ಗೆ ಏನು ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋದಲ್ಲಿ ಕಾಣಿಸ್ತಿದೆಯಲ್ವ ನಮಗೆ, ಆ ಒಂದು ಮುಖದ ಮೇಲೆ ನಾನು ಇದ್ದಿದ್ದಂಗೆ ಮುಖದ ಮೇಲೆ ಮಾತಾಡ್ತೀನಿ ಅಂತ ಹೇಳಿದಾರಲ್ವ. ಸೊ ಆ ಒಂದು ಮಾತಾಡ್ತಾರೆ ಬಿಟ್ರೆ ಸೊ ಅವ್ರಿಗೆ ವಾರ್ನಿಂಗ್ ಕೊಡೋದಾಗಿರ್ಬೋದು, ಅವ್ರಿಗೆ ತಕ್ಕ ಪಾಠ ಕಲಿಸೋದಾಗಿರ್ಬೋದು, ಏನೂ ಮಾಡಲ್ಲ ಅಂತ. ಸೊ ಜಾಸ್ತಿ ಆದ್ರೆ ಏನೇನು ಮಾಡ್ತಾರೆ, ಇನ್ನೊಂದ್ಸಲ ಡೈರೆಕ್ಟ್ ನಾಮಿನೇಟ್ ಮಾಡ್ಬೋದು. ಸೊ ಅವ್ರಿಗೆ ಅದು ವಿಚಾರಣೆ ಇಲ್ಲ. ಸೊ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಒಂದು ವೋಟಿಂಗ್ ಅಂತ ಬಂದಾಗ ಹೋದ್ ವಾರ ನೋಡ್ಕೊಬೋದು, ಈ ವಾರ ನೋಡ್ಕೊಬೋದು, ಟಾಪ್ 2 ಅಲ್ಲೇ ಕಂಟಿನ್ಯೂ ಆಗ್ತಿದ್ದಾರೆ. ಅಂದ್ರೆ ತುಂಬಾ ಜನಕ್ಕೆ ಅಶ್ವಿನಿ ಅವರು ಇರೋದ್ರಿಂದ ಕೆಲವೊಬ್ರಿಗೆ ಯಾವ ತರ ಗೊತ್ತಾ, ಅಶ್ವಿನಿ ಅವರು ಹತ್ರ ಗಲಾಟೆ ಮಾಡ್ತಿದ್ರೆ, ಇನ್ನೊಬ್ರನ್ನ ಕೆದಕ್ತಾ ಇದ್ರೆ, ಇನ್ನೊಬ್ರು ಗಲಾಟೆ ಮಾಡೋ ತರ ಮಾತಾಡ್ತಿದ್ರೆ ನೋಡೋ ಜನಕ್ಕೆ ತುಂಬಾ ಎಲ್ಲ ಖುಷಿ ಕಾಣ್ತಾ ಇದೆ. ಅದ್ರ ಒಂದು ರೀಸನ್ ಇಂದ ಅವ್ರು ಟಾಪ್ 2 ಅಲ್ಲೇ ಕಂಟಿನ್ಯೂ ಆಗ್ತಿದ್ದಾರೆ. ಇವತ್ತು ಅಷ್ಟೇ ಟಾಪ್ 2 ಇಲ್ಲ 3 ಆ ಎರಡು ಪ್ಲೇಸ್ ಮಾತ್ರ ಕಂಟಿನ್ಯೂ ಹಾಕೊಂಡು ಹೋಗ್ತಿದ್ದಾರೆ. ಸೊ ತುಂಬಾ ಜನ ಇಷ್ಟಪಡೋ ವ್ಯಕ್ತಿಗಳು ಕೂಡ ಇದ್ದಾರೆ. ಇನ್ನೊಂದೇನು ಅಂತ ಹೇಳಿದ್ರೆ, ಅವ್ರಿಗೆ ಆಚೆ ಐಡೆಂಟಿಟಿ ಇದೆಯಲ್ವಾ, ಆ ಒಂದು ಸೆಗ್ಮೆಂಟ್ ಅಲ್ಲಿ ಇರೋ ಜನಗಳೆಲ್ಲನೂ ಅವ್ರು ಏನೇ ಮಾಡಿದ್ರು, ಇನ್ನೊಂದು ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ನನ್ಗೊಬ್ಬ ವ್ಯಕ್ತಿ ಇಷ್ಟ ಆಗಿದ್ದಾರೆ ಅಂತ ಹೇಳ್ಕೊಳ್ಳಿ, ಸೊ ಅವ್ನು ಏನೇ ಮಾಡಿದ್ರು ನನಗೆ ಅದು ತಪ್ಪು ಅನ್ಸಲ್ಲ, ನಾನು ಅವ್ನಿಗೆ ಸಪೋರ್ಟ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಅದು ಮಾಡಿರೋದನ್ನ ಸಮರ್ಥನೆ ಮಾಡ್ಕೊಂತೀನಿ ಬಿಟ್ರೆ ಅವ್ನು ನೀನು ಮಾಡಿರೋ ತಪ್ಪು ತಿದ್ಕೊಂತ ನಾನು ಹೇಳಕ್ಕೆ ಹೋಗಲ್ಲ. ಸೊ ಅವ್ರಿಗೆ ಸಂಬಂಧಪಟ್ಟಿರುವಂತಹ ಒಂದು ಗುಂಪಿರ್ಬೋದು ಆಚೆ, ಅವ್ರ ಮುಖಾಂತರ ಕೆಲವೊಂದು ಓಟುಗಳು ಬೀಳ್ತಿರ್ಬೋದು. ಆ ಒಂದು ವಿಚಾರಕ್ಕಾಗಿ ಅವರು ಸೆಕೆಂಡ್ ಥರ್ಡ್ ಪ್ಲೇಸಲ್ಲೇ ಕಂಟಿನ್ಯೂ ಆಗ್ತಾ ಇರ್ಬೋದು. ಸೊ ಕಿಚ್ಚ ಸುದೀಪ್ ಸರ್ ನನಗೆ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಓ ಸೀಸನ್ ಆಗಿರ್ಬೋದು, ಅದಕ್ಕೆ ಮುಂಚೆ ಸೀಸನ್ ಆಗಿರ್ಬೋದು, ಓ ಸೀಸನಲ್ಲಿ ಖುದ್ದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಚೈತ್ರ ಕುಂದಾಪುರ ಅವ್ರ ಮೇಲೆ ಒಂದು ಎಪಿಸೋಡ್ ಎಲ್ಲ ಮಾತಾಡ್ತಾರೆ, ಮೈಂಡ್ ಬಾಯ್ಲ್ಡ್ ಆಗಿಬಿಡುತ್ತೆ ಆಕ್ಚುಲಿ, ಆ ರೇಂಜ್ಗೆ ಮಾತಾಡಿರ್ತಾರೆ. ನನಗೆ ಕಿಚ್ಚ ಸುದೀಪ್ ಸರ್ ಹೋಸ್ಟಿಂಗ್ ಅಂತ ಯಾವುದಾದ್ರು ಖಡಕ್ ಕ್ಲಾಸ್ ತಗೊಂಡಿದ್ರೆ ಅಂತ ನೆನಪಾಗೋದೆ ಆ ಒಂದು ಸಿಚುವೇಶನ್. ಅದಾದ್ಮೇಲೆ ಸೀಸನ್ 10 ಅಲ್ಲಿ ಕಿಚ್ಚನ ಚಪ್ಪಾಳೆ ಒಂದು ಬಳೆಗೆ ಬಂತಲ್ವಾ, ವಿನಯ್ ಅವರಿಗೆ ಮತ್ತೆ ಸಂಗೀತ ಶೃಂಗೇರಿ ಅವ್ರಿಗೆ ಗಲಾಟೆ ಆಗಿರುತ್ತೆ. ಆ ಒಂದು ಬಳೆ ಮ್ಯಾಟರ್ ಬಂದಾಗ ಕಿಚ್ಚನ ಚಪ್ಪಾಳೆ ಒಂದು ಬಳೆಗೆ ಬಂದಿರುತ್ತಲ್ವಾ, ಆ ಒಂದು ಎಪಿಸೋಡು ಮಸ್ತ್ ಇರುತ್ತೆ. ಆ ಅದು ಮತ್ತೆ ಈ ಒಂದು ರೀಕ್ರಿಯೇಟ್ ಆಗಬೇಕು ಈ ಸೀಸನ್ ಅಂತ. ಸೊ ನೋಡ್ತಾ ಇದೀವಿ, ಕಾಯ್ತಾ ಇದೀವಿ. ಮೋಸ್ಟ್ಲಿ ಇವತ್ತು ಕೂಡ ಅದು ಆದಂಗಿಲ್ಲ. ಏನೋ ಅವ್ರು ಮಾಡಿರೋ ತಪ್ಪುಗಳನ್ನ ವಿಡಿಯೋ ಮುಖಾಂತರ ತೋರಿಸಿ ನೀವು ಮಾಡೋ ತಪ್ಪು ಅಂತ ಮನವರಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಿಟ್ರೆ ಖಡಕ್ಕಾಗಿ ಒಂದು ಕ್ಲಾಸು, ಆ ಫೇಶಿಯಲ್ ಎಕ್ಸ್ಪ್ರೆಷನ್ನು, ಆ ಕೈ ತೋರಿಸಿ ಮಾತಾಡೋದು, ಆ ಒಂದು ಗೆಸ್ಚರ್ ಎಲ್ಲೂ ತೋರಿಸ್ತಿಲ್ಲ ಅನ್ಕೊಂತಾ ಇದ್ದೀನಿ ನಾನು. ಸೊ ಈ ಮೂಮೆಂಟಲ್ಲಿ ಬೇರೆಯವರು ಇದ್ದಿದ್ರೆ ಅದು ಕಥೆನೇ ಬೇರೆ ಇರ್ತಾ ಇತ್ತು. ಲಾಸ್ಟ್ ವೀಕು ನೆನೆಸ್ಕೊಳ್ಳಿ ನೀವು, ನಮ್ಮ ರಕ್ಷಿತಾ ಶೆಟ್ಟಿ ಅವರು ಎಲ್ಲಿ ಇರಿಟೇಷನ್ ಆಯಿತು ನೀವು ಹೇಳಿ ಅಂತ ಹೇಳಿದಾಗ ಅವರು ಮಾಡಿದಂತಹ, ಅವ್ರು ಆ ಕ್ಷಣದಲ್ಲಿ ತೋರಿಸಿರುವಂತಹ ಒಂದು ಅಗ್ರೆಸಿವ್ ಆಗಿರ್ಬೋದು, ಇಮಿಡಿಯೇಟ್ಲಿ ನೆಕ್ಸ್ಟ್ ಸೆಕೆಂಡ್ ಅವ್ರ ಫೇಶಿಯಲ್ ಎಕ್ಸ್ಪ್ರೆಷನ್ ಎಲ್ಲ ಚೇಂಜ್ ಆಗ್ಬಿಡ್ತು. ಆ ರೀತಿ ಒಂದು ಖಡಕ್ ಮಾತು, ಆ ಒಂದು ಖಡಕ್ ಅಗ್ರೆಷನ್ ನಿಜವಾಗ್ಲೂ ನಮ್ಗೆ ಬೇಕು. ಸೊ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ನನಗೆ ಯಾಕೋ ಇವತ್ತು ಬಿಟ್ಟಿರೋ ಪ್ರೋಮೋಗಳಲ್ಲಿ ಆ ಒಂದು ಪ್ರೋಮೋ ಮಾತ್ರ ಸೀಮಿತ ಅನಿಸ್ತಿದೆ. ಯಾಕಂದ್ರೆ ಥರ್ಡ್ ಪ್ರೋಮೋ ಕೂಡ ಇನ್ನೂ ಬಂದಿಲ್ಲ ಆ ಒಂದು ರೀಸನ್ ಇಂದ. ಸೊ ಮತ್ತೆ ಇನ್ನೊಂದು ತುಂಬಾ ಜನಕ್ಕೆ ಅನಿಸ್ತಿರ್ಬೋದು ಕಿಚ್ಚನ ಚಪ್ಪಾಳೆ ಯಾರಿಗೆ ಬರ್ಬಹುದು ಅಂತ. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದೆ, ಕಿಚ್ಚನ ಚಪ್ಪಾಳೆ ಖಂಡಿತವಾಗಿಯೂ ಯಾರಿಗಾದ್ರು ಬರ್ಬೋದು ಅಂತ ಹೇಳಿದ್ರೆ 100% ಡಿಸರ್ವ್ ಕ್ಯಾಂಡಿಡೇಟು ರಕ್ಷಿತಾ ಶೆಟ್ಟಿ ಅವರು. ಮೋಸ್ಟ್ಲಿ ಅವ್ರು ಬಿಟ್ರೆ ಮತ್ತೆ ರಾಶಿಕಾ ಅವರು. ಯಾಕಂತ ಹೇಳಿದ್ರೆ ಹೋದ ವಾರ ತುಂಬಾನೇ ಗಲಾಟೆ ಮಾಡ್ಕೊಂಡಿರ್ತಾರೆ, ತುಂಬಾ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರ್ತಾರೆ, ಆ ಥರ ಎದ್ವಾ ತೊದ್ವಾ ಗಲಾಟೆಗಳೆಲ್ಲ ಮಾಡ್ಕೊಂಡು ತುಂಬಾ ಹೇಳ್ಸ್ಕೊಂಡಿರ್ತಾರೆ. ಆ ವೀಕೆಂಡಲ್ಲಿ ಬಂದಾಗ ಕಿಚ್ಚ ಸುದೀಪ್ ಸರ್ ಅವ್ರನ್ನ ನೋಟಿಸ್ ಮಾಡಿ ಮೆನ್ಷನ್ ಮಾಡಿ ನೀವು ಈ ಥರ ಮಾಡ್ತಿದ್ದೀರಾ ಅದನ್ನ ತಿದ್ಕೊಳ್ಳಿ ಅಂತ ಹೇಳಿದಾಗ ಈ ವಾರ ಎಲ್ಲೋ ಅವರು ಬದಲಾಗಿ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ತುಂಬಾ ಚೆನ್ನಾಗಿ ಅವ್ರಿಗವರು ಚೇಂಜ್ ಮಾಡ್ಕೊಂಡು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದ್ದಾರೆ. ಗೇಮ್ ಅಂತ ಬಂದಾಗ 100% ಕೊಟ್ಟಿದ್ದಾರೆ. ಈ ಕಡೆ ರಾಶಿಕಾ ಅವರಾಗಿರ್ಬೋದು, ಆ ಕಡೆ ಒಂದು ರಕ್ಷಿತಾ ಶೆಟ್ಟಿ ಅವರಾಗಿರ್ಬೋದು, ಹನಿ ಹನಿ ಡ್ರಮ್ ಕಹಾನಿ ಅಂತ ಒಂದು ಟಾಸ್ಕ್ ಬಂದಿರುತ್ತಲ್ವಾ, ಅವ್ರು ಆಡಿರುವಂತಹ ಒಂದು ಆಟ ನಿಜವಾಗ್ಲೂ ಇಡೀ ಒಂದು ತಂಡಕ್ಕೆ ಇನ್ಸ್ಪಿರೇಷನ್ ಆಗಿತ್ತು. ಆಕ್ಚುಲಿ ಅವತ್ತು ನನಗಂತೂ ತುಂಬಾ ಖುಷಿ ಆಯಿತು. ಆ ಎರಡು ವಿಚಾರದಲ್ಲಿ ಅವರಿಬ್ಬರಲ್ಲಿ ಒಬ್ರು ಬರಬಹುದು, ಅದು ಬಿಟ್ಟರೆ ಇನ್ಯಾರಿಗಾದ್ರೂ ಬರಬಹುದು ಅಂತ ಹೇಳಿದ್ರೆ ನನ್ನ ಪ್ರಕಾರ ಧ್ರುವಂತ್ ಅವ್ರಿಗೆ ಬರ್ಬೋದು. ಯಾಕಂತ ಹೇಳಿದ್ರೆ ಅವ್ರ ಬಗ್ಗೆ ಅವ್ರು ತಗೊಂಡಿರುವಂತ ಒಂದು ಸ್ಟ್ಯಾಂಡು ನಂಗೆಲ್ಲ ತುಂಬಾ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ತುಂಬಾ ಕೂಗ್ಸಕ್ ಪ್ರಯತ್ನ ಪಟ್ಟರು ಅಶ್ವಿನಿ ಗೌಡ ಅವರು, ಧನುಷ್ ಹೋಗ್ಬೇಕು ಧನುಷ್ ಹೋಗ್ಬೇಕು ಅಂತ. ಬಟ್ ಬಿಡ್ಲಿಲ್ಲ ಧ್ರುವಂತ್ ಅವರು. ಪಟ್ಟು ಬಿದ್ದು ನಾನು ಹೋಗ್ಲೇಬೇಕು, ನಾನು ಆಡ್ಲೇಬೇಕು, ನನ್ನ ಒಂದು ಟರ್ನ್ ಇದು, ನಾನು ಹೋಗ್ಲೇಬೇಕು ಅಂತ ಆಡಿ ಅವರು ಖುದ್ದಾಗಿ ಕೋಪ ಮಾಡ್ಕೊಂಡು ಹೋಗಿ ಅವ್ರನ್ನ ಪ್ರೂವ್ ಮಾಡ್ಕೊಂಡಿದ್ದು ಒಂದು ರೀತಿ ಆಗಿರ್ಬೋದು, ಗೆದ್ದಂತರ ಒಂದು ರೀತಿ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಈ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಾದ್ರೂ ಧ್ರುವಂತ್ ಅವ್ರಿಗೆ ಏನಾದ್ರು ಸಿಗಬಹುದು ನನ್ನ ಪ್ರಕಾರ. ಈ ಮೂರು ಜನದಲ್ಲಿ ಧ್ರುವಂತ್ ಅವರಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವರಾಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು. ಸೊ ಈ ಮೂರಲ್ಲಿ ಯಾರಿಗಾದ್ರೂ ಬರಲೇಬೇಕು ಅಂತ ಹೇಳಿದಾಗ ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಅವ್ರಿಗೆ ಬರಲೇಬೇಕು. ಯಾಕಂತ ಹೇಳಿದ್ರೆ ಲಾಸ್ಟ್ 2 ವೀಕ್ಸ್ ಕೂಡ ಅವ್ರು ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಎಲ್ಲ ಒಂಚೂರು ಮಿಸ್ ಆಯಿತು. ಈ ವಾರ ಅಂತ ಬಂದಾಗ ನಿನ್ನೆ ಒಂದು ಅಶ್ವಿನಿ ಗೌಡ ಅವರು ಉಪ್ಪಿನ ಸತ್ಯಾಗ್ರಹ, ಸಾರಿ ಊಟದ ಸತ್ಯಾಗ್ರಹ ಮಾಡಿದ್ರಲ್ವಾ, ಆ ಒಂದು ಮೂಮೆಂಟ್ ಅಲ್ಲಿ ರಘು ಅವ್ರಿಗೆ ಹೋಗಿ ಹೇಳಿದ್ದಾಗಿರ್ಬೋದು. ಮತ್ತೆ ನಿನ್ನೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ 100 ನಿಮಿಷ ಟಾಸ್ಕ್ ಇರುತ್ತಲ್ವಾ, ಅದರಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅವರು ತುಂಬಾ ವೈಯಕ್ತಿಕವಾಗಿ ಮಾತಾಡೋಕೆ ಪ್ರಯತ್ನ ಪಡ್ತಾರೆ. ಆ ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಅವರು ಹೋಗಿ, ಸೊ ನೀವು ಇದು ಗೇಮ್ ಅಲ್ವಾ, ಒಂದ್ಸಲ ಹೋಗ್ಬಿಟ್ಟು ನೀವು ಸಾರಿ ಅಂತ ಕೇಳಿದ್ರೆ ಏನಾಗಲ್ವಲ್ಲ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೆಲ್ಲ ತುಂಬಾ ಚೆನ್ನಾಗಿತ್ತು. ಇವೆಲ್ಲ ಒಂದು ನೋಡಿದಾಗ ಅಟ್ಲೀಸ್ಟ್ ಈ ವಾರ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಗಬಹುದಾ ಅಂತ ನನ್ಗನ್ಸಿದೆ. ಸೊ ನಿಮ್ಗೇನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ನನ್ಗನ್ಸಿದೆ ಇನ್ನ ಒಂದು ಪ್ರೋಮೋ ಬಂದಿದ್ರೆ ಗೊತ್ತಾಗ್ಬಿಡ್ತಾ ಇತ್ತು ಏನೋ ಅಂತ. ಯಾಕಂತ ಹೇಳಿದ್ರೆ ಪ್ರೋಮೋದಲ್ಲಿ ಏನು ಬಿಟ್ಟಿದ್ರು ಅದಕ್ಕೆ ಮಾತ್ರ ಸೀಮಿತ ಅನಿಸ್ತಿದೆ. ಸೊ ಗಾಯ್ಸ್ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ಕಿಚ್ಚನ ಚಪ್ಪಾಳೆ ಯಾರು ಸಿಗಬಹುದು ಅದು ಕೂಡ ನೀವು ಮೆನ್ಷನ್ ಮಾಡಿ ತಿಳಿಸಿ. ಸೊ ಇದು ಇವತ್ತಿನ ವಿಚಾರ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.